ಹಾಯ್, ಹಲೋ, ನಮಸ್ಕಾರ. Welcome back to Journey with Raviraj YouTube channel.
Monsoon ride, ಮಳೆಯಲ್ಲಿ ಮಾನ್ಸೂನ್ ರೈಡ್ ಮಾಡ್ತಿದ್ದೀನಿ ಇವತ್ತು. ದಕ್ಷಿಣ ಅಲ್ಲ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದ್ದೀನಿ ನಾನು ಇವತ್ತು. ದಟ್ಟ ಅರಣ್ಯಕ್ಕೆ ನಾನು ಇವಾಗ ಒಂದು ಇಡ್ತಾ ಇದ್ದೀನಿ. ತಣ್ಣನೆ ಬೀಸುವ ಗಾಳಿ, ಹಾಗೆ ಚುಮು ಚುಮು ಅಂತ ಬರ್ತಿರೋ ಮಳೆ, ಅತ್ತ ಇತ್ತ ನೋಡಿದ್ರೆ ಎಲ್ಲ ನೋಡಿದ್ರು ಹಚ್ಚ ಹಸಿರಿಂದ ಕೂಡಿರುವಂತ ಒಂದು ಜಾಗಗಳು. ಏನ್ ಕಾಡಿನ ಒಳ ಹೋಗ್ತಾ ಇದೀವಿ. ಇದು ನೋಡಿದ್ರೆ ಇದು ಹಳಿಯಾಳದ ರೋಡ್. ನಾನು ಹೋಗ್ತಿದ್ದೀನಿ ಇವತ್ತು ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿ ಮತ್ತೆ ಅಲ್ಲಿನ ಸುತ್ತಮುತ್ತಲಿನ ಪ್ರಕೃತಿನ ನಿಮ್ಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಎಂಜಾಯ್ ಮಾಡೋಣ.
ನೋಡಿ, ಮೊಸಳೆ ಉದ್ಯಾನವನ ದಾಂಡೇಲಿ. ಸುಮ್ಮನೆ 50 ರೂಪಾಯಿ ವೇಸ್ಟ್ ಅನ್ಸುತ್ತೆ ಅಲ್ಲಿ ಟಿಕೆಟ್ ಹೋಗೋದು. ಕಾಳಿ ನದಿ ಇದು. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Journey with Raviraj YouTube channel. ಇವತ್ತು ದಾಂಡೇಲಿಯ ಮೊಸಳೆ ಉದ್ಯಾನವನಕ್ಕೆ ಬಂದಿದ್ದೀನಿ ಅಂತ ಕ್ರೊಕೊಡೈಲ್ ಪಾರ್ಕಿಗೆ ಬಂದಿದ್ದೀನಿ. ನೋಡಿ, ಇಲ್ಲೇ ಇದ್ದೀನಿ ನಾನು, ನಿಮ್ಗೆ ತೋರಿಸ್ತೀನಿ ಅದನ್ನು.
ದಾಂಡೇಲಿ ಒಂದು ದಟ್ಟ ಅರಣ್ಯದಲ್ಲಿರುವ ಒಂದು ಪುಟ್ಟ ಊರಂತಲೇ ಹೇಳ್ಬೇಕು. ಇವಾಗ ಅದನ್ನು ತಾಲೂಕು ಮಾಡಿದ್ದಾರೆ. ದಾಂಡೇಲಿ ಏನಕ್ಕೆ ಹೆಸರುವಾಸಿ ಅಂತಂದರೆ, ಇಲ್ಲಿರ್ತಕ್ಕಂಥ ರೆಸಾರ್ಟ್ಗಳಿಗೆ, ಹಾಗೆ ಇಲ್ಲಿ ಕಾಳಿ ನದಿಯಲ್ಲಿ ನಡೆಯುವಂಥ ವಾಟರ್ ಗೇಮ್ಸ್ಗೆ, ಹಾಗೆ ವಾಟರ್ ಆ್ಯಕ್ಟಿವಿಟೀಸ್ಗೆ. ಅಂದರೆ ದೇಶದೆಲ್ಲೆಡೆಯಿಂದ ಇಲ್ಲಿಗೆ ಪ್ರವಾಸಿಗರು ಬರ್ತಾರೆ. ಯಾಕಂತಂದರೆ only for resort and water games. Okay, ಅಂದರೆ ಸಿಕ್ಕಾಪಟ್ಟೆ ಅಡ್ವೆಂಚರ್ ಆಗಿರುತ್ತೆ ಇಲ್ಲಿನ ಏನೋ ವಾಟರ್ ಗೇಮ್ಸ್. ಆಲ್ರೆಡಿ ಹೋದ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ದೀನಿ. ಆ ವಿಡಿಯೋನ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ನೋಡಿ. ರೆಸಾರ್ಟ್ಗಳು ಮಾತ್ರ ಸೂಪರ್ ಆಗಿರುತ್ತೆ, ನಿಮಗೆ ಸೂಪರಾಗಿ ಟ್ರೀಟ್ ಮಾಡ್ತಾರೆ. ಫುಡ್ ಅಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿರುತ್ತೆ, ಯಾಕಂದರೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರುತ್ತೆ. ಇಲ್ಲಿ ನೂರಾರು ರೆಸಾರ್ಟ್ಗಳಿದ್ದಾವೆ. ಅಂದರೆ ಇದನ್ನು ಹೇಳ್ತಾರೆ, ಇದನ್ನ ರೆಸಾರ್ಟ್ಗಳ ತವರೂರು ಅಂತಲೇ ಹೇಳ್ತಾರೆ ಇದನ್ನ, ಈ ಒಂದು ದಾಂಡೇಲಿನ. ಆದರೆ ನೋಡೋಕೆ ತುಂಬಾ ಚೆನ್ನಾಗಿದೆ. ಬಟ್ ನಿಮಗೆ ಗೈಡ್ ಬೇಕಾಗುತ್ತೆ, ಯಾಕಂದರೆ ರ್ಯಾಂಡಮ್ ಆಗಿ ಇಲ್ಲಿ ಬಂದರೆ ಇಲ್ಲಿ ಯಾವುದನ್ನು ಕೂಡ ನಾವು ನೋಡೋಕ್ಕಾಗಲ್ಲ. ಯಾಕಂತಂದರೆ ಸಿಕ್ಕಾಪಟ್ಟೆ ಥಿಕ್ ಫಾರೆಸ್ಟ್ ಇದೆ, ಅಂದರೆ ದಟ್ಟ ಅರಣ್ಯದಲ್ಲಿ ಇರುವಂಥ ಒಂದು ಈ ಊರಿದು ದಾಂಡೇಲಿ. ಅದಕ್ಕೆ ದಾಂಡೇಲಿ ಅಂತ ಯಾಕೆ ಬಂತಂತ ಹೆಸರು ನಿಮಗೆಲ್ಲ ಗೊತ್ತಿರುತ್ತೆ ಆಲ್ರೆಡಿ. ಇಲ್ಲಿ ದಾಂಡೇಲಪ್ಪ ಅಂತ ಇದ್ರು, ಅದನ್ನೇ ಕಟ್ಟಿದಾರು. ಅದನ್ನು ಅವರು ದೇವರಾಗಿ ಪೂಜಿಸ್ತಾರೆ. ಆ ದಾಂಡೇಲಪ್ಪನ ಹೋಗಿ ದಾಂಡೇಲಿ ಅಂತ ಇಟ್ಟರು ಅವರ ಹೆಸರನ್ನ. ಅದಕ್ಕೆ ದಾಂಡೇಲಿ ಅಂತ ಇದೆ ಹೆಸರು ಬಂತು ಈ ಊರಿಗೆ. ನೆಕ್ಸ್ಟ್ ಹಾಗೆ ಈ ಊರಿನ ಬಗ್ಗೆ ಹೇಳ್ಬೇಕಂತಂದ್ರೆ ಈ ಊರಿನ ಬಿಟ್ಟು ಬೇರೆನೇ ಹೇಳ್ಬೇಕು. ಯಾಕಂದರೆ ರೆಸಾರ್ಟ್ಗಳು ಹೇಳಿದ್ವಿ, ಮತ್ತು ಕಾಳಿ ನದಿ ಇದೆ, ಮೇನ್ಲಿ ಇಲ್ಲಿ ಕಾಳಿ ನದಿ, ಹಾಗೆ ಇಲ್ಲಿ ಸೂಪರ್ ಡ್ಯಾಮ್ ಇದೆ ನೋಡಲಿಕ್ಕೆ, ಅದಕ್ಕೂ ಹೋಗ್ಬೇಕು ನಾವು. ಮತ್ತು ಬೇರೆ ಬೇರೆ ಪ್ಲೇಸಸ್ ಎಲ್ಲ ಇದೆ. ನಾನು ಒಂದೊಂದು ವಿಡಿಯೋದಲ್ಲಿ ಒಂದೊಂದು ಪ್ಲೇಸ್ ತೋರಿಸ್ತೀನಿ ನಿಮಗೆ. ಈಗ ನಾನಿವಾಗ ಇಲ್ಲಿಂದ ಧಾರವಾಡದಿಂದ ಸೀದಾ ದಾಂಡೇಲಿಗೆ ಹೋಗ್ತಾ ಇದ್ದೀನಿ. ಧಾರವಾಡದಿಂದ ಸುಮಾರು 60 ಕಿಲೋಮೀಟ್ರ್ ಆಗುತ್ತೆ ದಾಂಡೇಲಿ. ನಿಮಗೆ ಧಾರವಾಡ ಮತ್ತು ಬಿಟ್ಟರೆ ಹಳಿಯಾಳ ಬರುತ್ತೆ. ಹಳಿಯಾಳದಿಂದ ಮತ್ತು ಹಾಗೆ 25 ಕಿಲೋಮೀಟ್ರ್, 24 ಕಿಲೋಮೀಟ್ರು ದಾಂಡೇಲಿ ಆಗುತ್ತೆ ನಿಮಗೆ. ಹಾಗೆ ಚೆನ್ನಾಗಿದೆ, ಕಾಡು ಮೇಡು ಬೆಟ್ಟ ಗುಡ್ಡ ಎಲ್ಲ ಕಾಣ್ತಿರುತ್ತೆ ಸುತ್ತಮುತ್ತಲು. ಅಂದರೆ ಒಂದು ಏನಂತಂದರೆ ಫುಲ್ ಆಫ್ ನೇಚರ್ ಇದು. ಒಂದು ನೇಚರ್ ಜರ್ನಿ ಮಾಡ್ತಿದ್ದೀನಿ ನನ್ನ ಬೈಕಲ್ಲಿ. ತುಂಬಾ ಸಖತ್ತಾಗಿದೆ. ಮಳೆ ಬರ್ತಿದೆ ಬಿಡ್ತಿದೆ, ಮಳೆ ಬರ್ತಿದೆ ಬಿಡ್ತಿದೆ, <laughs> ಮಳೆಯಲ್ಲೇ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ಹೀಗೆ ಎಕ್ಸ್ಪೀರಿಯನ್ಸ್ ಆಗ್ಬೇಕಂತಂದರೆ ಬೈಕಲ್ಲಿ ಬನ್ನಿ. ಅಂದರೆ ದೂರ ಇರ್ತೀರಂತಂದರೆ ಬೈಕಲ್ಲಿ ಬಂದುಬೇಡಿ. ನಾನಿಲ್ಲಿ ಧಾರವಾಡದಲ್ಲಿ ಇದ್ದೀನಿ, ಅದಕ್ಕೆ ಬೈಕಲ್ಲೇ ಹೋಗ್ತಾ ಇದ್ದೀನಿ, ನೋ ಪ್ರಾಬ್ಲಮ್. ಹಾಗೆ ನೀವೇನಾದರೂ ಬೇರೆ ಕಡೆಯಿಂದ ಬರ್ಬೇಕಂತಂದ್ರೆ ಓನ್ ವೆಹಿಕಲೇ ತೊಗೊಂಬನ್ನಿ. ಯಾಕಂದರೆ ನೀವು ರೆಸಾರ್ಟಲ್ಲಿ ಸ್ಟೇ ಮಾಡಿದರೆ ನಿಮಗೆ ಬೇರೆ ಎಲ್ಲ ಪ್ಲೇಸ್ ನೋಡ್ಲಿಕ್ಕೆ ಹೋಗ್ಬೇಕಂತಂದ್ರೆ ನಿಮಗೆ ಅಲ್ಲಿ ವೆಹಿಕಲ್ ಹೈರ್ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ ಕೇಳ್ತಾರೆ ಅವರೆಲ್ಲ, ಅಂದರೆ ಸಿಕ್ಕಾಪಟ್ಟೆ ದುಡ್ಡಾಗುತ್ತೆ. ಅದಕ್ಕೋಸ್ಕರ ನೀವು ಓನ್ ವೆಹಿಕಲ್ ತೊಗೊಂಬಂದ್ರೆ ಬೆಸ್ಟ್ ಅನಿಸುತ್ತೆ ನನಗೆ ಅನ್ಸಿದಾಗೆ. ಬನ್ನಿ, ಯಾವೆಲ್ಲ ಪ್ಲೇಸಸ್ ಇದಾವೆ ಅಲ್ಲಿ ನೋಡೋಣ. ಒಂದೊಂದಾಗಿ ನಾನು ನಿಮಗೆ ಪ್ಲೇಸಸ್ ಎಲ್ಲ ತೋರಿಸ್ತಾ ಹೋಗ್ತೀನಿ, ನೋಡಿ ಎಂಜಾಯ್ ಮಾಡಿ.
ನೋಡಿ, ಇದು ದಾಂಡೇಲಿಯ ವೆಸ್ಟ್ ಕಾಸ್ಟ್ ಪೇಪರ್ ಮಿಲ್. ಅಂದರೆ ಭಾರತದಲ್ಲೇ ಪ್ರಪ್ರಥಮ ಒಂದು ಪೇಪರ್ ಮಿಲ್ ಅಂತಲೇ ಹೇಳ್ಬೋದು. ಇದು ತುಂಬ ದೊಡ್ಡದಾಗಿದೆ ಇದೆಲ್ಲ ಸಿಕ್ಕಾಪಟ್ಟೆ. ಕಾಳಿ ನದಿ ಇದು. ಕಾಳಿ ನದಿ ನೀರು ಹರಿತಾ ಇದೆ. ಇನ್ನೂ ಜಾಸ್ತಿ ಬರುತ್ತೆ ನೀರು. ಇದು ದಾಂಡೇಲಿ ಟಚ್ ಆಗಿರುವಂಥ ಕಾಳಿ ನದಿಯ ಬ್ರಿಡ್ಜ್ ಇದು. ಆಮೇಲೆ ಇದು ಕಾಳಿ ನದಿ ಸಿಕ್ಕಾಪಟ್ಟೆ ಸುಂದರವಾಗಿ ಕಾಣಿಸ್ತದೆ ನಿಮಗೆ ಇಲ್ಲಿಂದ. ನಡೆ ಬಿದಿರೆಲ್ಲ ಬೆಳ್ಕೊಂಬಿಟ್ಟಿದೆ.
ನೋಡಿ, ಮೊಸಳೆ ಉದ್ಯಾನವನ ದಾಂಡೇಲಿ, ದಾಂಡೇಲಿ ತಾಲೂಕು, ಉತ್ತರ ಕನ್ನಡ ಜಿಲ್ಲೆ. ಬನ್ನಿ, ಒಳಗೆ ಹೋಗೋಣ. ನೋಡಿ, ಇಲ್ಲೇ ಪುರುಮಾರ ದೇವಸ್ಥಾನ ಇದೆ, ಶ್ರೀ ದಾಂಡೇಲಪ್ಪ ಅಂತ ಇದು ದೇವಸ್ಥಾನ, ದಾಂಡೇಲಪ್ಪನ ದೇವಸ್ಥಾನ. ಅದ್ರ ಪಕ್ಕದಲ್ಲೇ ಕ್ರೊಕೊಡೈಲ್ ಪಾರ್ಕ್ ಇದೆ ನೋಡಿ. ಇದೆಲ್ಲ ದೇವಸ್ಥಾನದ ಕಾಂಪೌಂಡು. ಮತ್ತು ಕ್ರೊಕೊಡೈಲ್ ಪಾರ್ಕಿಗೆ ಎಂಟ್ರೆನ್ಸ್ ಫೀಸು ನಿಮಗೆ 50 ರೂಪಾಯಿ ಇರುತ್ತೆ ಒಬ್ಬರಿಗೆ. ನಾನು ಹೋದ ವರ್ಷ ಬಂದಾಗ 20 ರೂಪಾಯಿ ಇತ್ತು, ಇವತ್ತು ಆಲ್ರೆಡಿ 30 ರೂಪಾಯಿ ಜಾಸ್ತಿ ಆಗಿದೆ. ನೋಡಿ, ಇಲ್ಲಿ ಕ್ರೊಕೊಡೈಲ್ ಪಾರ್ಕ್ ಅಂದರೆ ಕ್ರೊಕೊಡೈಲ್ ಅಂತಂದ್ರೆ ಮೊಸಳೆ ನೋಡಲಿಕ್ಕೆ ನೋಡಿ ಈ ಥರ ಸ್ಟೇಜ್ ಮಾಡಿದ್ದಾರೆ. ಇದು ನೋಡಿ, ಇದು ಕಾಳಿ ನದಿ. ನಂಗೆ ಮೊಸಳೆ ಕಾಣಿಸ್ತಾ ಇಲ್ಲ, ಗೊತ್ತಿಲ್ಲ. ನೋಡೋ ಇಲ್ಲಿಂದ ಮೊಸಳೆ ಹೆಂಗೆ ಕಾಣಿಸ್ತಾವ ಏನೋ. 50 ರೂಪಾಯಿ ಕೊಟ್ಟು ಮೊಸಳೆ ನೋಡ್ಬೇಕು ನಾವು. ಎಲ್ಲೆಲ್ಲಿ ಮೊಸಳೆನೇ ಇಲ್ಲ ಇಲ್ಲಿ. ನೋಡಿ, ಕಾಳಿ ರಿವರ್ ಇದು, ಪಕ್ಕದಲ್ಲೇ. ಈಗಿನ ಬಾಳೆ ಗಿಡ ಬೆಳೆದ್ಬಿಟ್ಟವು ಇಷ್ಟೊಂದು. ಇದು ಎಲ್ಲಿದೋ ಗೊತ್ತಿಲ್ಲ, ಮೊಸಳೆನೇ ಕಾಣಿಸ್ತಿಲ್ಲ ಎಲ್ಲಿ.
ನೋಡಿ, ಇಲ್ಲಿ ದಡದಲ್ಲಿ ಒಂದೇ ಒಂದು ಮೊಸಳೆ ಮಲ್ಕೊಂಡಿದೆ. ಅಲ್ಲಿ ಕಾಣಿಸ್ತಿದೆ ನೋಡಿ, ಚೆಂಡು ಇಟ್ಕೊಂಡು ಆರಾಮಾಗಿ ಮಲ್ಕೊಂಡ್ಬಿಟ್ಟಿದೆ ಅದು. ಮೊಸಳೆಗಳು ಹಿಂಗೆ ನೋಡಬೇಕು, ದಡದಲ್ಲಿರ್ತಾವು, ಅಲ್ಲೆಲ್ಲಿ ನೋಡ್ಬೇಕಷ್ಟೇ ನಾವು, ಜಾಸ್ತಿ ಇರಲ್ಲ. ಬಟ್ ಓಕೆ, ಏನೋ 50 ರೂಪಾಯಿ ಕೊಟ್ಟು ಟಿಕೆಟ್ ನೋಡೋಂಥ ವರ್ತ್ ಇಲ್ಲ ಅನಿಸುತ್ತೆ. ನೋಡೋಣ ಏನೇನಾಗುತ್ತೆ ಅಂತ, ಇನ್ನು ಎಲ್ಲೆಲ್ಲಿದ್ದಾವಂತ ನೋಡೋಣ. ನೋಡಿ, ಈಗ ಮಲ್ಕೊಂಬಿಟ್ಟಿದೆ ಇದು ದಡದಲ್ಲಿ. ನೋಡಿ, ಅಲ್ಲೊಂದೆರಡು ಮೊಸಳೆಗಳು ಮಲ್ಕೊಂಡಿದ್ದಾವೆ ದಡದಲ್ಲಿ. ನೋಡಿ, ಝೂಮ್ ಆಗಿ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿದ್ದಾವೆ ಎರಡು ಮೊಸಳೆಗಳು. ಹೆಂಗಿದೆ ನೋಡಿ ಇವು. ಮೊಸಳೆ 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 ದಡದಲ್ಲಿ ಆರಾಮಾಗಿ ಮಲ್ಕೊಂಬಿಟ್ಟಿದ್ದಾವೆ.
ನೋಡಿ, ಇಲ್ಲಿ ಒಂದು ಮೊಸಳೆ ಆರಾಮಾಗಿ ನೀರಲ್ಲಿ ನೋಡ್ಕೊಂತ ಮಲ್ಕೊಂಬಿಟ್ಟಿದೆ ಆ ಕೊಳಚೆಯಲ್ಲಿ. ಇಷ್ಟೇ ನೋಡಿ ಇಲ್ಲಿ ಮೊಸಳೆ ನೋಡೋದು. ಬಟ್ ಮೊಸಳೆಗಳು ಜಾಸ್ತಿ ಕಾಣಿಸ್ತಿಲ್ಲ ಗುಂಪು ಗುಂಪಾಗಿ. ಯಾಕೋ ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಇಲ್ಲಿಗೆ ಬಂದು. ನೀವು ನೋಡಿ, ಬರ್ತೀರಾ ಇಲ್ಲ ಅಂತ.
ಕ್ರೊಕೊಡೈಲ್ ಪಾರ್ಕಲ್ಲಿ ಕ್ರೊಕೊಡೈಲ್ಸ್ ಇದ್ದಾವೆ, ಬಟ್ ಅಷ್ಟೊಂದೇನು ಎಕ್ಸೈಟ್ಮೆಂಟ್ ಆಗಲ್ಲ. ಸುಮ್ಮನೆ 50 ರೂಪಾಯಿ ವೇಸ್ಟ್ ಅನಿಸುತ್ತಲ್ಲ ಟಿಕೆಟ್ ಹೋಗೋದು. ಏನಿಲ್ಲ, ಸುಮ್ಮನೆ ಯಾವುದೋ ಒಂದು ಅಡದಲ್ಲಿ ಸುಮ್ಮನೆ ಮಲ್ಕೊಂಡಿರ್ತವೆ. ನಾರ್ಮಲಾಗಿ ನಾವು ಬೇರೆ ಕಡೆ ನೋಡ್ಬೋದು ಅದನ್ನು. 50 ರೂಪಾಯಿ ಕೊಟ್ಟು ನೋಡೋಂಥದ್ದು ಏನಿಲ್ಲ ಇಲ್ಲಿ, ಅಷ್ಟೇ ಅದು. ಹಾಗೆ ನಿಮಗೆ ಈ ಒಂದು ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೂ ಹೆಚ್ಚು ಹೆಚ್ಚಿನದಾಗಿ ವಿಡಿಯೋ ಮಾಡೋಣ. ನೀವು ಹೀಗೆ ಸಪೋರ್ಟ್ ಮಾಡ್ತೀರಿ. Thank you so much for watching. Take care, bye.